ನಮಸ್ಕಾರ, ಜನದನಿ ವಾಹಿನಿಗೆ ಸ್ವಾಗತ. ಬೆಂಗಳೂರಿನ DVG ರಸ್ತೆಯಲ್ಲಿರುವ ರಾಮರಾವ್ ಅಂಡ್ ಸನ್ಸ್ ಜ್ಯುವೆಲರಿ ಏನಿದೆ, ಇದು ಅತ್ಯಂತ ಪ್ರಸಿದ್ಧವಾದಂಥ ಅತ್ಯಂತ ಹಳೆಯ ಸಂಸ್ಥೆ. ಅನೇಕ ವರ್ಷಗಳಿಂದ ಗುಣಮಟ್ಟದ ಚಿನ್ನ, ಬೆಳ್ಳಿ, ವಜ್ರದ ವ್ಯಾಪಾರವನ್ನು ಮಾಡ್ತಾ ಬಂದಿದೆ. ಈಗ ನಮ್ಮ ಜೊತೆಗೆ BR Prakash ಅವರು ಇದ್ದಾರೆ. ಅವರು ಆ ಒಂದು ಅವರ ಕುಟುಂಬದ ಏನು ಲೆಗಸಿ ಏನಿದೆ, ಒಂದು ಪರಂಪರೆ ಏನಿದೆ, ಗುಣಮಟ್ಟದ ಚಿನ್ನಾಭರಣಗಳ ಮಾರಾಟ ಏನಿದೆ, ಅದನ್ನು ಇವತ್ತಿಗೂ ಕೂಡ ನಡೆಸ್ಕೊಂಡು ಬಂದಿದ್ದಾರೆ. ಎಲ್ಲರ ಮನಸ್ಸಲ್ಲೂ ಹೆಚ್ಚಳಿಯದಂಥ ಒಂದು ಸೇವೆಯನ್ನು ಕೂಡ ಮಾಡ್ಕೊಂಡ್ಬಂದಿದ್ದಾರೆ. ಈ ಸಂಸ್ಥೆಯ ಬೆಳವಣಿಗೆ ಹೇಗಿದೆ, ಈ ಸಂಸ್ಥೆಯ ವಿಶೇಷತೆ ಏನು ಅನ್ನೋಂಥದ್ರ ಬಗ್ಗೆ BR Prakash ಅವರು ನಮ್ಮ ಜೊತೆಗೆ ಈ ಮಾಹಿತಿಯನ್ನು ಹಂಚ್ಕೊಳ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಈ ರಾಮರಾವ್ ಅಂಡ್ ಸನ್ಸ್ ಅನ್ನುವಂಥ ಸಂಸ್ಥೆ ಏನಿದೆ, ಬಹಳಷ್ಟು ಒಂದು ದೊಡ್ಡ ಹೆಸರನ್ನು ಮಾಡಿರುವಂಥದ್ದು. ಗುಣಮಟ್ಟಕ್ಕೆ ಮತ್ತು ಏನು ಯೋಗ್ಯ ದರಕ್ಕೆ ಇದು ಚಿನ್ನವನ್ನು ಮಾರಾಟ ಮಾಡ್ತಾ ಅನೇಕ ವರ್ಷಗಳಿಂದ ಉತ್ತಮ ಸೇವೆಯನ್ನು ಕೊಡ್ತಾ ಇದೆ. ಈ ಸಂಸ್ಥೆಯ ಆರಂಭ ಹೇಗಿತ್ತು, ಇವಾಗ ಹೇಗಿದೆ, ಮುಂದಿನ ಯೋಜನೆಗಳು ಹೇಗಿದೆ ಅನ್ನುವಂಥದ್ದು.
ಬಿ ರಾಮರಾವ್ ಅಂಡ್ ಸನ್ಸ್ ಅನ್ನೋ ಸಂಸ್ಥೆಯನ್ನು ನಮ್ಮ ತಂದೆಯವರು 1940ನಲ್ಲಿ ಸ್ಟಾರ್ಟ್ ಮಾಡಿದ್ರು, DVG ರೋಡಲ್ಲೇ. ಅದನ್ನು ನಮ್ಮ ತಂದೆ ಕಾಲ ನಂತರ ನಾವು 75ಇಂದ ನಾವು ನೋಡ್ಕೊಂಡು ಬರ್ತಿದ್ದೀವಿ. ನಾನು ಮತ್ತು ನನ್ನ ತಮ್ಮ ಕೃಷ್ಣ ಪ್ರಸಾದ್ ಇಬ್ಬರು ಸೇರಿ ನಾವು ನೋಡ್ಕೊತಾ ಇದ್ದೀವಿ. ಅದು retail showroom B Ramarao and sons jewellery private limited ಈಗಲೂ ಅಲ್ಲಿ ಗ್ರೌಂಡ್ ಫ್ಲೋರಲ್ಲಿದೆ. ಅದ್ರ ಜೊತೆಗೆ ಈಗ ನಮ್ಮ ಕಮ್ಯುನಿಟಿನಲ್ಲಿ ಜ್ಯುವೆಲರಿ ಶಾಪ್ಸ್ ಭಾಳ ಇರೋದ್ರಿಂದ ಎಕ್ಸ್ಟೆನ್ಷನ್ ವೈಸ್ ನಾವು ಹೋಲ್ಸೇಲ್ ಸೆಕ್ಷನ್ ಸ್ಟಾರ್ಟ್ ಮಾಡೋಣ ಅಂತ ಮನ್ಸು ಮಾಡ್ತು. ಎಲ್ಲರೂ ಕೇಳಿದ್ರು, ನೀವೇ ಹೋಲ್ಸೇಲ್ ಇಲ್ಲಿ ಮಾಡ್ಬೋದಲ್ಲ, ಹಳೆ ಅಂಗಡಿ, ನಂಬಿಕೆ ಇರೋ ಅಂಗಡಿ ಅಂತ ಹೇಳಿದ್ರು. ಹಾಗಾಗಿ ನಾವು ಈಗ ಹೋಲ್ಸೇಲ್ ಅಂಗಡಿನ ಸ್ಟಾರ್ಟ್ ಮಾಡಿದ್ದೀವಿ. ಅದರಲ್ಲಿ ಬೆಳ್ಳಿದು ಐಟಮ್ಗಳು ಎಲ್ಲ ವೆರೈಟಿ ಐಟಮ್ಗಳು ಇಟ್ಟಿರ್ತೀವಿ, ಮತ್ತು ಚಿನ್ನದ ಐಟಮ್ಗಳು ಇಡ್ತೀವಿ, ಮತ್ತು ಬುಲಿಯನ್ ಸಹ ಇರುತ್ತೆ. ಎಲ್ಲ ಹಾಲ್ಮಾರ್ಕ್ ಆಗಿರುತ್ತೆ. ಹಾಲ್ಮಾರ್ಕ್ ಅಂದರೆ ಪರಿಶುದ್ಧವಾಗಿರುತ್ತೆ, BIS hallmark. ಅದರಲ್ಲಿ ಏನು ಕ್ವಶನೇ ಬರಲ್ಲ, ಅಂಗೀಕೃತ ಆಗಿರುತ್ತೆ, ಗೌರ್ಮೆಂಟಿಂದ ಅಂಗೀಕೃತ ಆಗಿರುತ್ತೆ.
ಸರ್, ಈಗ ಎಕ್ಸ್ಟೆನ್ಷನ್ ಬೇರೆ ಮಾಡಿದ್ದೀರಾ, ಮೇಲೆ ಒಂದು ಮಳಿಗೆಯನ್ನು ಶುರು ಮಾಡಿದ್ದೀರಾ, ಅದರ ವಿಶೇಷತೆ ಏನು?
ಹೌದು. ಅದು ಅಂದರೆ ಈಗ ನಮ್ಮದು ಕೆಳಗೆ ಇವಾಗ ಗ್ರೌಂಡ್ ಫ್ಲೋರಲ್ಲಿ ಇರೋದು ಬಿ ರಾಮರಾವ್ ಅಂಡ್ ಸನ್ಸ್, ಅದು ರೀಟೇಲ್ ಶೋರೂಮ್ ಅದು. ಈಗ ನಾವು ಸೇಮ್ ಬಿಲ್ಡಿಂಗಲ್ಲಿ ಮಾಡಿ ಮೇಲೆ ಸ್ಟಾರ್ಟ್ ಮಾಡಿರೋದು ಹೋಲ್ಸೇಲ್. ಹೋಲ್ಸೇಲ್ ಅಂದರೆ ಈ ಬೇರೆ ಅಂಗಡಿಗಳವ್ರು ಬಂದು ತೊಗೊಳ್ತಾರೆ, ಅಂಥವ್ರಿಗೆ ಮಾತ್ರ ಅದು ಹೋಲ್ಸೇಲ್ ಅಂತ ಸೆಪ್ರೇಟಾಗಿ ಮಾಡ್ಕೊಂಡಿದ್ದೀವಿ.
ಹೇಗಿದೆ ಸರ್ ರೆಸ್ಪಾನ್ಸ್ ಎಲ್ಲ, ಮತ್ತು ಜನರು ಹೇಗೆ ಅದನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ?
ನಮಗೆ ಗೊತ್ತಿರೋ ಮಟ್ಟಿಗೆ ಈಗಷ್ಟೇ ನಾವು ಶುರು ಮಾಡಿದ್ದೀವಿ, ಆದರೂ ನಮಗೆ ಭಾಳಷ್ಟು ಬೇಡಿಕೆ ಇತ್ತು. ಹೋಲ್ಸೇಲ್ ನೀವು ಶುರು ಮಾಡಿ, ನಾವು ಬರ್ತೀವಿ ನಾವು ಬರ್ತೀವಿ ಅಂತ ಭಾಳ ಜನ ಫೋರ್ಸ್ ಮಾಡಿದ್ದಕ್ಕೆ ನಾವು ಇವಾಗ ಈ ಹೋಲ್ಸೇಲ್ನ ಸ್ಟಾರ್ಟ್ ಮಾಡಿದ್ದೀವಿ. ಆ ಲೆಕ್ಕದಲ್ಲಿ ನಮಗೆ ಜನ ನಮಗೆ ಒಳ್ಳೆ ಬೆಂಬಲ ಕೊಡ್ಬೋದು ಅನ್ನೋ ಆಸೆ ಇದೆ.
ಸರ್, ಈ ರಾಮರಾವ್ ಅಂಡ್ ಸನ್ಸ್ ಜ್ಯುವೆಲರಿ ಭಾಳ ಒಳ್ಳೆ ಡಿಸೈನ್ ಆಗಿರುತ್ತೆ, ಅಲ್ಲಿ ಗುಣಮಟ್ಟ ಚೆನ್ನಾಗಿರುತ್ತೆ, ಡಿಸೈನ್ಸ್ ಕೂಡ ವೆರೈಟಿ ಆಗಿರುತ್ತೆ ಅನ್ನುವಂಥ ಒಂದು ಮಾತಿದೆ.
ಹೌದು ಹೌದು.
ಸೊ ಅದರ ಹಿನ್ನೆಲೆ ಏನು, ಅದಕ್ಕೆ ಹೇಗೆಲ್ಲ ನೀವು ಜೋಡಿಸ್ಕೊಂಡಿದ್ದೀರಾ, ಅಲ್ಲಿರುವಂಥ ಕುಶಲಕರ್ಮಿಗಳೆಲ್ಲ ಹೇಗಿದ್ದಾರೆ?
ಅದಕ್ಕೆ ಮುಖ್ಯ ಕಾರಣ ನೀವು ಹೇಳಿದ ಕ್ವಶನ್ಗೆ, ನಮ್ಮ ತಂದೆಯವರು ಯಾವ ಥರ ಮಾಡ್ಕೊಂಡು ಬರ್ತಿದ್ರು ಮುಂಚೆ, ಕೆಲಸಗಾರನ ಇಟ್ಕೊಂಡಿದ್ರು, ಅದೇ ಕೆಲಸಗಾರನೇ ನಾವು ಇವತ್ತು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀವಿ. ಅದೇ ಕೆಲಸಗಾರರು ಅವರ ಮಕ್ಕಳನ್ನ ನಾವು ಇವಾಗ ಜೊತೇಲಿ ಇಟ್ಕೊಂಡು ಅವ್ರ ಕೈಲಿ ಈ ಕೆಲಸ ಎಲ್ಲ ಮಾಡಿಸ್ತಾ ಇರೋದ್ರಿಂದ ಕ್ವಾಲಿಟಿ ಎಲ್ಲ ಮುಂಚೆ ಹೇಗಿತ್ತು ಅದೇ ಕ್ವಾಲಿಟಿ ಇವತ್ತಿಗೂ ಇದೆ. ಇದಕ್ಕೆ ಸಾಕ್ಷಿ ಅಂದರೆ ನಮ್ಮ ಅಂಗಡಿಗೆ ಬರೋ ಕಸ್ಟಮರ್ಸ್ ಹತ್ರ ಮಾತಾಡಿದ್ರೆ ನಿಮ್ಗೆ ಮಾತ್ರ ಗೊತ್ತಾಗತ್ತೆ ಇದ್ರ ಸಾಕ್ಷಿ ಏನು ಅಂತ. ನಾವು ಹೇಳ್ಬಾರ್ದು, ಅಷ್ಟು ಗುಣಮಟ್ಟ ಇರುತ್ತೆ.
ಮತ್ತೆ ಕಸ್ಟಮೈಸ್ ಡಿಸೈನ್ಸ್ ಎಲ್ಲ ವೆರೈಟಿ ಇರುತ್ತೆ ಅನ್ನೋ.
ಡಿಸೈನ್ ಟೈಮ್ ಟು ಟೈಮ್ ನಾವು ಏನು ಲೇಟೆಸ್ಟ್ ಏನು ಬರ್ತಿರತ್ತೆ. ಈ ಎಲ್ಲ ದೊಡ್ಡ ಅಂಗಡಿಗಳಲ್ಲಿ ಏನು ಅಂದರೆ ಒಂದು ವಿಶೇಷ, ಅಲ್ಲಿ ಮಾಡಿದ್ದಿರತ್ತೆ, ಅದ್ರಲ್ಲಿ ಸೆಲೆಕ್ಟ್ ಮಾಡಿ ತಗೋಬೇಕು. ನಮ್ಮ ಅಂಗಡಿನಲ್ಲಿ ವಿಶೇಷ ಏನು ಅಂದರೆ, ನೀವು ಏನೇ ಡಿಸೈನು ಯಾರ ಕೈಲಿ ಆಗಲ್ಲ ಅನ್ನೋ ಡಿಸೈನ್ ಬೇಕಾದ್ರೂ ನಮ್ಮ ಕೈಲಿ ತಂದ್ಕೊಡಿ, ಅದನ್ನು ಮಾಡಿ ಕೊಡೋ ವಿಶೇಷತೆ ನಮ್ಮಲ್ಲಿದೆ. ಅದು ನೀವು ಯಾವ ದೊಡ್ಡ ಅಂಗಡಿಯವ್ರ ಕೈಲಿ ಕೊಟ್ಟರು ಆಗೋದಿಲ್ಲ, ಅದನ್ನು ನಾವು ಮಾಡಿಕೊಡ್ತೀವಿ. ಅಷ್ಟು ಸ್ಪೆಷಲೈಸ್ಡ್ ವರ್ಕರ್ಸ್ ನಮ್ಮ ಹತ್ರ ಇದ್ದಾರೆ.
ಸೊ ಮುಂದೆ ಎಕ್ಸ್ಪ್ಯಾನ್ಷನ್ ಮಾಡುವಂಥದ್ದು ಇದ್ರ ಜೊತೆಗೆ ಈಗ DVG ರೋಡಿಗೆ ಎಲ್ಲಿದೆ, ಬೆಂಗಳೂರಿನ ಬೇರೆ ಬೇರೆ ಕಡೆ ಅಥವಾ ಕರ್ನಾಟಕದ ಬೇರೆ ಬೇರೆ ಕಡೆ ಎಕ್ಸ್ಪ್ಯಾನ್ಷನ್ ಮಾಡುವಂಥ ಆಲೋಚನೆ ಇದೆಯಾ?
ಈಗ ಸದ್ಯಕ್ಕೆ ಇದೊಂದು ಮಾಡಿದ್ದೀವಿ. ಮುಂದೆ ಇದರ ಪ್ರೋ ಆ್ಯಂಡ್ ಕಾನ್ಸ್ ನೋಡಿಕೊಂಡು ನಮಗೆ ರಿಕ್ವೈರ್ಮೆಂಟ್ ಇದೆ ಅಂದರೆ ನಾವು ಬೇರೆ ಏರಿಯಾಗೂ ಹೋಗೋದಕ್ಕೆ ರೆಡಿ ಇದ್ದೀವಿ. ಆಮೇಲೆ ನಮ್ಮದು ಚೀಟಿನೂ ನಡೀತಾ ಇರುತ್ತೆ ಬಿ ರಾಮರಾವ್ ಸನ್ಸಲ್ಲಿ. ಅದರಲ್ಲೂ ಕಸ್ಟಮರ್ಸ್ಗಳು ತುಂಬ ಇದ್ದಾರೆ, ಬರ್ತಾ ಇರ್ತಾರೆ. ಹಳೆ ಕಸ್ಟಮರ್ಸ್ ನಮಗೆ 1940ಯಿಂದ ಇರೋದ್ರಿಂದ ಅವ್ರನ್ನ ಮೇಂಟೈನ್ ಮಾಡೋದ್ರೂ ಸಾಕು. ಇವತ್ತು ಅವರೇ ಬೇರೆ ಏರಿಯಾಗೆ ಹೋಗಿದ್ದಾರೆ, ಎಲ್ಲೋದ್ರೂ ಇವತ್ತಿಗೂ ನಮ್ಮ ಅಂಗಡಿಗೆ ಬಂದು ಏನು ಬೇಕೋ ಮಾಡಿಸ್ಕೊಂಡು ಹೋಗ್ತಾರೆ. ನೀವು ಹೇಳೋ ಪ್ರಕಾರ ಇವಾಗ ಅವ್ರು ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗಿರಲಿ, ಕೆಂಗೇರಿಗೆ ಹೋಗಿರಲಿ, ಅಥವಾ ಮಡ್ರಾಸ್ ಓಲ್ಡ್ ಮದ್ರಾಸ್ ರೋಡ್ ಹೋಗಿರಲಿ, ಇಲ್ಲೆಲ್ಲ ಬಿಟ್ಬಿಟ್ಟು ಮದುವೆ ಆದಮೇಲೆ ಹೋಗ್ತಾರೆ, ಮಾಡ್ತಾರೆ. ಆದರೂ ನಮ್ಮ ಹಳೆ ಅಂಗಡಿ ಇದು, ಇಲ್ಲೇ ಬರಬೇಕು ಅಂಥೇಳಿ ಇವತ್ತಿಗೂ ಬಂದು ಮಾಡಿಸ್ಕೊಂಡು ಹೋಗ್ತಾರೆ. ಆ ವಿಶ್ವಾಸ ನಾವು ಇಟ್ಕೊಂಡಿದ್ದೀವಿ, ಮುಂಚೆಯಿಂದ ಬೆಳೆಸ್ಕೊಂಡು ಬಂದಿದ್ದೀವಿ.
Thank you sir, ಧನ್ಯವಾದಗಳು.
Thank you.
ಇದು BR Prakash ಅವರ ಮಾತು.
ಜನದನಿ ಕಾರ್ಯಕ್ರಮ
ನಮ್ಮ BR Prakash ಅವರು ಹೇಳುವಂತೆ ರಾಮರಾವ್ ಆ್ಯಂಡ್ ಸನ್ಸ್ ಗುಣಮಟ್ಟ ಹಾಗೂ ವಿನ್ಯಾಸಕ್ಕೆ ಹೆಸರಾದಂಥ ಸಂಸ್ಥೆ, ವಿಶ್ವಾಸಾರ್ಹ ಸಂಸ್ಥೆಯಾಗಿ ಕೂಡ ಹೊರಹೊಮ್ಮಿದೆ. ಅನೇಕ ವರ್ಷಗಳಿಂದ 3 ತಲೆಮಾರುಗಳಿಂದ ಈ ವ್ಯಾಪಾರದಲ್ಲಿ ಒಳ್ಳೆಯ ಹೆಸರನ್ನು ಪಡೆದು ಒಳ್ಳೆಯ ಸೇವೆಯನ್ನು ಮಾಡ್ತಾ ಇದೆ. ಇಡೀ ಬೆಂಗಳೂರಿನಾದ್ಯಂತ ಬಸವನಗುಡಿನಲ್ಲಿ ಇವರು ಮಳಿಗೆ ಇದ್ದರೂ ಕೂಡ ಬೆಂಗಳೂರಿನ ಬೇರೆ ಬೇರೆ ಕಡೆಗಳಿಂದ ಕೂಡ ಜನ ಬರ್ತಾ ಇದ್ದಾರೆ. ಅದರ ಜೊತೆಗೆ ಚೀಟಿ ಹಾಕೋದರ ಮೂಲಕ ಉಳಿತಾಯ ಯೋಜನೆ ಮೂಲಕ ಚಿನ್ನ ಬೆಳ್ಳಿ ಖರೀದಿಗೆ ಕೂಡ ಇಲ್ಲಿ ಅವಕಾಶ ಇದೆ. ಇದು ಕೂಡ ಅತ್ಯಂತ ಜನಪ್ರಿಯವಾದಂಥ ಯೋಜನೆ ಆಗಿದೆ. ಒಟ್ಟಾರೆ ರಾಮರಾವ್ ಆ್ಯಂಡ್ ಸನ್ಸ್ ಅನ್ನುವಂಥ ಸಂಸ್ಥೆ ಏನಿದೆ ಎಲ್ಲರ ಜನಮಾನಸದಲ್ಲಿ ಉಳಿದಿದೆ ಅಂತ ಹೇಳ್ತಾ ಜನದನಿ ವಾಹಿನಿಗಾಗಿ ಜಯತೀರ್ಥ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.
ಇದು ಇವಾಗ
ಇದೆಯಾ? ನನಗೆ ನಂಬರ್ ತೊಗೊಳ್ತೀನಿ, ಬಟ್ ಇದು ಲಾಸೇ ಆಗುತ್ತೆ.
ಓಕೆ, ಸಾಫ್ಟ್ ಕಾಪಿ ನನ್ನ ಮಗಂದು ನಂಬರ್ ಇದೆ, ನಾನು ಅರೇಂಜ್ ಮಾಡ್ತೀನಿ.
ನನಗೆ ಸಾಫ್ಟ್ ಕಾಪಿ ಕಳಿಸ್ಕೊಟ್ರೆ ಅದನ್ನು ಬ್ಯಾಕ್ಗ್ರೌಂಡ್ ತೊಗೊಳಕ್ಕೆ.
ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕೊಟ್ಟರೆ ನಾನು ಕಳಿಸ್ಕೊಡ್ತೀನಿ.